ಶ್ರೀಮಂತ ಅಂತ ಎಲ್ಲ ಗೊತ್ತಾಗ ಗೊತ್ತಾಗ್ಬೇಕು.
ಓ
ಶ್ರೀಮಂತ ಅಂತ ಎಲ್ಲರಿಗೂ ಗೊತ್ತಾಗ್ಬೇಕು.
ಹಾ, ಪ್ರಚಾರ ಆಗಬೇಕು. ಇದುವರೆಗೆ ಸಂಪಾದನೆ ಮಾಡೋದ್ರಲ್ಲಿ ವರ್ಷಗಳು ಉರುಳಿ ಹೋಯಿತು ಸ್ವಾಮಿ. ವರ್ಷ ಎಷ್ಟಾಗಿರ್ಬೋದು?
ವರ್ಷ ಒಂದು ಎಪ್ಪತ್ತೆಂಬತ್ತು ದಾಟಿ ಹೋಯ್ತಾ?
ಎಪ್ಪತ್ತೆಂಬತ್ತ? ಅಷ್ಟೆಲ್ಲ ಆಗ್ಲಿಲ್ಲ. ಎರಡು ಕತ್ತೆ ಮೇಲೆ ಹತ್ತು ವರ್ಷ ಅಷ್ಟೇ.
ಎರಡು ಕತ್ತೆ ಮೇಲೆ ಹತ್ತು ವರ್ಷ.
ಹೌದೌದು.
ಒಂದು ಕತ್ತೆ ಇಪ್ಪತ್ತು ವರ್ಷ, ಎರಡು ಕತ್ತೆ ನಲವತ್ತು ವರ್ಷ, ಐವತ್ತು ವರ್ಷ ಆಯ್ತಾ ಮಾರ್ರೆ?
ಹಾ, ಹಾ, ನಿಮ್ಮ ಹತ್ರ ಕೂಗಿ ಅಂದ ನಾನು.
ಯಾಕ?
ಹಾ, ವರ್ಷ ಐವತ್ತು ಆಗಿದೆ ಸ್ವಾಮಿ.
ಹೌದಾ?
ಇದುವರೆಗೆ ಮದುವೆ ಆಗ್ಲಿಲ್ಲ. ಈಗ ಮದುವೆ ಆಗ್ಲಿಲ್ಲ.
ಇನ್ನು ಮದುವೆ ಆಗ್ಲಿಲ್ವಾ? ಯಾಕೆ? ಹೆಂಡತಿ ಇರ್ಲಿಲ್ವಾ?
ಈಗ ಮದುವೆ ಆಗಬೇಕು ಎನ್ನುವ ಬಗ್ಗೆ ಪ್ರಯತ್ನ ಮಾಡ್ತಾ ಇದ್ದೆ. ಯಾಕೆ?
ಯಾಕೆ?
ಗುರುಗಳು ನನ್ನ ಮುಖ ನೋಡಿ ಹೇಳಿದ್ದಾರೆ, ನಿನಗೆ ಮದುವೆ ಆಗುವ ಯೋಗ ಇಲ್ಲ ಅಂತೇಳಿ.
ಹಾ ಹಾ
ಅವರ ಮಾತನ್ನ ಸುಳ್ಳು ಮಾಡೋದಕ್ಕಾಗಿ ಹಣ ಎಷ್ಟು ಖರ್ಚಾದ್ರೂ ತೊಂದರೆ ಇಲ್ಲ, ಮದುವೆ ಆಗಬೇಕಂತ ಹೊರಟಿದ್ದೇನೆ.
ಹಾ ಹಾ ಹಾ.
ಎಲ್ಲಾದ್ರೂ ನಿಮ್ಮ ಹುಂಡಿಯಲ್ಲಿ ನಮ್ಮ ಒಂದು ಹೆಣ್ಣಿದ್ರೆ ಹೇಳಿ.
ನಮ್ಮ ಹುಂಡಿ ನಮಗೆ ಆಗ್ಲಿಲ್ಲ ಮಾರ್ರೆ, ನಮಗೆ ಆಗ್ಲಿಲ್ಲ.
ಹೌದಾ? ಹಾ, ನಿಮಗೂ ಮದುವೆ ಆಗ್ಲಿಲ್ವಾ?
ಇಲ್ಲ, ಒಂದು ಕತ್ತೆ ಮೇಲೆ ಐದು ವರ್ಷ, ಒಂದು ಕತ್ತೆ ಮೇಲೆ ಐದು ವರ್ಷ,
ನಿಮ್ಗೆ ವರ್ಷ ಎಷ್ಟು? ಹಾ, ನಮ್ಗೆ ಎರಡು ಕತ್ತೆ ಮೇಲೆ ಹತ್ತು ವರ್ಷ, ನಿಮ್ಗೆ ಒಂದು ಕತ್ತಿ ಮೇಲೆ
ಹ್ಮ್ ಐದು ವರ್ಷ
ಸುಳ್ಳು ಜಾಸ್ತಿ ಐತಪ್ಪ.
ಅಷ್ಟೇ ಅಷ್ಟೇ ಮಾರ್ರೆ.
ಹೌದಾ?
ಹೌದಾ?
ಹಾಗಿದ್ರೆ ಹೊರಡುವ, ನಾವು ನೀವು ಒಟ್ಟಿಗೆ ಹೋಗೋ.
ಹಾ,
ನಿಮ್ಗಾರ ನಿಮ್ಗೆ, ನಮ್ಗಾರ ನಮ್ಗೆ, ಯಾರಿಗಾದ್ರೂ ತೊಂದರೆ ಇಲ್ಲ. ಹುಡ್ಕೊಂಡು.
ಏ ಏ ನಮ್ಗೆ ಸದ್ಯಕ್ಕೆ ಬೇಡ ಮಾರ್ರೆ, ಸದ್ಯಕ್ಕೆ ಬೇಡ, ಬೇಡ ಬೇಡ.
ಹಾಂ ಹಾಂ, ಸದ್ಯಕ್ಕೆ ಇಲ್ಲ, ತಾತ್ಕಾಲಿಕವಾಗಿ ನೋಡ್ಕೊಂಡಿದ್ರೆ ಹೇಗೆ?
ಇಲ್ಲ ಮಾರ್ರೆ, ಇಲ್ಲಪ್ಪ, ಇಲ್ಲಪ್ಪ, ಹಾಗೇನಿಲ್ಲ, ಇಲ್ಲ
ಹಾಂ, ಹಾಗೇನಿಲ್ಲ. ಅರ್ಧಪ್ಪ ನಮ್ಮ ಮದುವೆ ಈಗ ಮದುವೆ ಆಗಬೇಕು ಅನ್ನೋ ಬಯಕೆ. ಹೆಣ್ಣು ಕೊಡುವವರು ಯಾರಿದ್ದಾರೆ? ವರ್ಷ ಐವತ್ತಾಯ್ತಲ್ಲ, ಹೆಣ್ಣು ಕೊಡುವವರು ಯಾರಿದ್ದಾರೆ?
ಹಾ, ಯಾರಿದ್ದಾರೆ?
ಅದೇ ಬಗ್ಗೆ ತಲೆ ವಿಷಯ ಮಾಡಿಕೊಂಡಿದ್ದೆ. ಮದುವೆ ಆಗ್ಲೇಬೇಕೆನ್ನೋ ಪ್ರಯತ್ನ. ಎಷ್ಟು ಖರ್ಚು? ಅದು ಯಾರು ಬರುವುದು? ಯಾರದು?
ಮನದಿ ಚಿಂತೆಯ ತಾಳ್ದು ದೇವನು ಮನದಿ ಬರುತ್ತಿರೆ ಮಾರ್ಗ ಮಧ್ಯದಿ ಕಸ್ತೂರಿ ಎಂದಾಗ.
ನೀನು ಕಸ್ತೂರಿ ಅಲ್ವಾ? ಏ ಪುಣ್ಯಾತ್ಮ, ಆವತ್ತು ಹಾಗಿದ್ದೆ, ಇವತ್ತು ಹೀಗೆ, ಇನ್ನು ಮುಂದೆ ಹೇಗೋ?
ನಾನೇ ಕಸ್ತೂರಿ. ಹೌದಾ? ಹ್ಞೂ, ಪರಿಸ್ಥಿತಿ ಹೇಳಲಿಕ್ಕಾಗೋದಿಲ್ಲ.
ಹಾ,
ಈಗ ನೋಡಿದ ಮನುಷ್ಯ ಇನ್ನೊಂದು ಗಳಿಗೆಯಲ್ಲಿ ಇರುವುದಿಲ್ಲ.
ಅಂದ್ರೆ
ನನ್ನ ಪರಿಸ್ಥಿತಿ ಹಾಗಾಗಿ ಹಾಗಾಗಿ ಕಾರಣ ಮತ್ತಾರಲ್ಲ, ಆ ವೈದ್ಯ ಹೋದವ, ತೆಗೆದು ಹಾಕಿದವ, ಅವ ರುದ್ರಭೂಷಣ ಇದ್ನಲ್ಲ, ಅವನ ಜೊತೆಯಲ್ಲೇ ಇದ್ದವ ನಾನು.
ಹಾ, ಯಾರು? ಹಾ ಹಾ,
ಅವನು ಹೇಳಿದ ಕೆಲಸ ಎಲ್ಲ ಮಾಡ್ಕೊಂಡಿದ್ದವ.
ಅಲ್ಲ, ಅವನ ಜೊತೆಲಿ ಇದ್ಮೇಲೆ ಹೇಳಿದ ಕೆಲಸ ಎಲ್ಲ ಮಾಡಲೇಬೇಕಾ?
ಮಾಡಲೇಬೇಕಲ್ಲ, ಹೇಳಿದ್ದೆಲ್ಲ ಮಾಡಿದೆ.
ಹಾ
ಅವನಿಗೆ ಬೇಕಾದ ಸಹಾಯ ಎಲ್ಲ ಮಾಡಿದೆ.
ಹಾ, ಕಲ್ಸಿಕೊಟ್ಟ ಅಂದ್ರೆ ನಿನಗ?
ಅದು ನನಗೆ ಅವ ನನಗೆ ಕಲಿಸಿ ಕಲಿಸಿಬಿಟ್ಟ ನನಗೆ ಜೋರದ್ದ ನನಗೆ ಅವ. ಹೌದಪ್ಪ, ನಾನು ಬಿಡಲಿಲ್ಲ ಬಿಡಲಿಲ್ಲ, ಅವರು ಬಿಡಲಿಲ್ಲ.
ಅಲ್ಲ, ನೀನು ಬಿಡ್ಲಿಕ್ಕಿಲ್ಲ ಬಿಡು. ಹಾ ಹಾ, ಹೌದಾ?
ಹೇಳ್ದ ಮತ್ತೆ, ನನ್ನ ಜೊತೆಯಲ್ಲಿದ್ದರೆ ನಿನ್ನ ಕಾಲು ತೆಗಿತೇನೆ, ನಿನ್ನ ಕೈ ತೆಗಿತೇನೆ, ನಿನ್ನ ಕಣ್ಣು ತೆಗಿತೀಯ ಅಂದ.
ಹಾ ಹಾ ಹಾ, ಪಾಪ ಮರ, ಇಷ್ಟು ವರ್ಷ ಅವನು ಸೇವೆ ಮಾಡಿದ್ದಕ್ಕೆ ಈ ರೀತಿ ಮಾಡುವುದೇನ?
ಹೌದಪ್ಪ, ಈ ರೀತಿ ಮಾತನ್ನು ಮಾಡ್ತಂತ ಎಣಿಸ್ಲಿಲ್ಲ.
ಕಾಲು ಕೈ ಎರಡು ತೆಗೆದಿದ್ರು ಕಣ್ಣೊಂದು ತೆಗೆದೇ ಬಿಟ್ಟಲ್ಲ ಮರ ನಿಂದ.
ಹಾ, ಯಾರದ್ದ? ಇಲ್ಲಪ್ಪ,
ಆದರೂ ಕಣ್ಣು ಹೋದ್ರೂ ತೊಂದರೆ ಇಲ್ಲ, ಚಂದ ಕಾಣ್ತದೆ ಮರ, ಚಂದ ಕಾಣ್ತದೆ, ಆದರೂ ತೊಂದರೆ ಇಲ್ಲ, ಚಂದ ಕಾಣ್ತದೆ, ಚಂದ ಕಾಣ್ತದೆ.
ಎಂತಕ ಅದೆಂತಕ ನೀನು ಇದ್ಕೊಂಡು ಹೋಗತ್ತೆ ಮತ್ತೆ ಹಾಕೊಳ್ಬೇಡ. ಇಲ್ಲ ಇಲ್ಲ ಇಲ್ಲ, ಚಿಕ್ಕಬೇಡ, ಚಿಕ್ಕಕ್ಕೆ ಎಂತ ಇಲ್ಲ.
ಎಂತ ಎತ್ತಿ ಕುಕ್ಕಿರಾಗೆ
ತಿಕ್ಕಿ ತಿಕ್ಕಿ ಅಂತ ಇಲ್ಲದೆ ಅದು ಯಾವುದೋ ಮಕ್ಕಳ ಕಾಲಲ್ಲಿ ಮೆಟ್ಟದ್ದೆ. ನಮ್ಮ ಪರಿಸ್ಥಿತಿ ಅದೇ ಆಯ್ತು ಈಗ. ಇನ್ನು ನಮ್ಮ ಪರಿಸ್ಥಿತಿ ಅದೇ ಹಿಡ್ಕ ಹೋಗ್ದಾಯ್ತು ಈಗ.
ವಿಷಯ ಅದಲ್ಲ, ಇವನಿಗೂ ಅವನಿಗೂ ಹಾಗೆ ಮಂಗನ ಮಾಡ್ಲಿಕ್ಕೆ ಹೊರಟ, ಅದಕ್ಕಾಗಿ ಜೋರಾದ ಮತ್ತೆಂತದ್ದು.
ಹಾಂ, ಅಲ್ಲ ಮಾರ, ಅವನ ಜೊತೆಲಿ ಹೀಗೆ ಆಯ್ತಲ್ಲ ಅಂತ ನಂಗೆ ಸಂಕಟ.
ನಾನು ಹೌದನ್ನ ಕಡೆಗಣಿ ಅಂಥದ್ದು ಇಲ್ಲ ಇರಲ್ಲ. ಈ ಅಂತ ಕತೆ ಮರ, ನಾನು ಮಂಗನಾದ ಮರ ಅಲ್ಲ.
ಹೆಚ್ಚು ಆಗಲಿ ಆಗಲಿ, ಇದೆಲ್ಲ ಕತ್ತಲೆ
ಎಂತ ಇದನ್ನ ಹಾಕೊಂಡು ಬೇಡ್ ಬೇಡ್ತಾ ಇದ್ದೆ ಹೇಗೆ?
ಇದನ್ನ ಹಾಕೊಂಡು ಬೇಡುದೆ
ಹೌದು, ಕಣ್ಣಿಲ್ಲ ಅಣ್ಣ, ಏನಾದ್ರು ಕೊಡಿ.
ಅಮ್ಮ ತಾಯೇ ಅಂತ ಸ್ವರ.
ಹಾಂ, ಒಳ್ಳೆ ಸ್ವರ ಮರ. ಮೊದಲು ಮೊದಲು ಅದೇ ಅಭ್ಯಾಸ ಮಾಡ್ತಿದ್ಯಾ ನೀನು?
ಯಾರ ನೀನು ಹೊಟ್ಟೆ ತಿಪ್ಪು ಮಾತಾಡಬಾರ್ದ. ಹೋ, ನನ್ನ ಸಂಕಟ ನಂಗೆ, ನೀನು ನೀನು ಒಳ್ಳೆ ನಿಂಗೆ ಸಂತೋಷ ಅಲ್ಲ.
ಹೌದಾ? ಅಲ್ಲ, ಕಣ್ಣು ಹೋಯ್ತಲ್ಲ ಅಂತ ಹೇಳಿ.
ಕೊಂಡು ಅಂತಲ್ಲ ಮರ, ಉದ್ಯೋಗ ಇಲ್ಲ ಅಂತ ಅಲ್ಲ ಬೇಡ್ತಾ ಇದ್ದಲ್ಲ, ಉದ್ಯೋಗ ಬದಲಾಯ್ತು ನಂದೀಗ.
ಹಾಂ ಹಾಂ ಅಂದ್ರೆ ಹಾಂ ಹಾಂ
ನಾ ಉದ್ಯೋಗ ಅದಿದಲ್ಲ, ಈಗ ದಲಾಲಿ ಅಲ್ಲ ನಾನೇ, ದಲಾಲಿ ದಲಾಲಿ ದಲ್ಲಾಲಿ ದಲ್ಲಾಲಿ.
ಇದು ದನಗಳು ಮಾತ್ರ ಗುಡ್ಗಳನ್ನೆಲ್ಲ ತಕಂತೀಯ ನೀನು?
ಎಂತ ಮಾತಾಡ್ತೀಯ?
ಇದೆಲ್ಲ ಗಂಟಿ ವ್ಯಾಪಾರ ಅಲ್ದ?
ಜನಿನ ವ್ಯಾಪಾರ ಅಲ್ಲ, ಗಂಟಿ ವ್ಯಾಪಾರ ಅಲ್ಲ,
ಮತ್ತೆ
ಅದು ಒಳಗೋರ ಹೆರ್ಗಬೇಕು ಆತಲ್ಲ ನನಗೆ.
ಹೌದಾ?
ಹೌದಲ್ಲ, ಇದು ಹೆಣ್ಗಂಡು ಪಂಚಾಯತ್ಗೆ ನಂಟಸ್ಗೆ ನಂಟಸ್ಗೆ.
ಮತ್ತೆಂತದ? ಹಾಂ, ನೆಂಟಸ್ತಿಗೆ ಒಳ್ಳೇದೇ ಆಯಿತು, ಒಳ್ಳೇದೇ ಆಯಿತು.
ಹೌದಪ್ಪ, ಒಳ್ಳೆಯ ಕೆಲಸ.
ಹಾಂ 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 ಅಲ್ಲ,
ಆಚೆ ಗಡಿನ ಕಡೆದು ಬತ್ತ, ಈಚೆ ಹೆಣ್ಣಿನ ಕಡೆನೂ ಬರ್ತದೆ. ಯಾವ ತಲೆ ಬಿಸಿ ಇಲ್ಲ, ಖರ್ಚಿಗೆ ಯಾವುದಕ್ಕೂ ತೊಂದರೆ ಇಲ್ಲ.
ಎರಡು ಕಡೆ ಬರ್ತದೆ ಸರಿಯಾಗಿ ಇದ್ದರೆ.
ಹಾ
ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂದ್ರೆ ಆದರೆ ಗಂಡಿನ ಕಡೆಯವರಿಂದ ಬರುತ್ತೆ, ಹೆಣ್ಣಿನ ಕಡೆಯವರಿಂದ ಬೀಳತ್ತೆ.
ಹಾ, ಹಾಗೆಲ್ಲ ವ್ಯವಸ್ಥೆ ಮಾಡೋದಿಲ್ಲ.
ಹಾಂ, ಹೌದಾ?
ಎಂತೆಂಥವರಿಗೆಲ್ಲ ವ್ಯವಸ್ಥೆ ಮಾಡಿದೆ ಗೊತ್ತ ನಾನು? ಎಷ್ಟೆಷ್ಟು ನಂಟಸ್ಸಿಗೆ ಮಾಡಿದವ ನಾನು.
ಅದಿರಲಿ, ಇದು ನಿನ್ನ ಹುಂಡೆಗೆ ನನಗೊಂದು ಹೆಣ್ಣಿದ್ರೆ ಹೇಳ.
ಹಾಂ, ಯಾರಿಗೆ?
ನನಗೆ ನನಗೆ ಹಾಂ ಹಾಂ
ನಿನಗೆ? ಅಲ್ಲ ಮರ, ನೀನು ನೋಡ್ರ ನಾಲ್ಕು ಮಕ್ಕಳ ತಂದೆ ಕಣಕ ಅಂತ ಮರ, ನಿನಗೆಂತ ಮದಿ ಮರ? ನೀನು ತಕಹತ್ತ, ನಿನ್ನ ಹಳಿಯಲ್ಲಿ ತಕಹತ್ತ ಮದಿಯ.
ಬರನ ಹೀಗೆ ಹೇಳಿಯೇ ನಮ್ಮ ಬೊಜ್ಜ ಮಾಡ್ರಿ ಮರ. ವರ್ಷ ಐವತ್ತಾಯ್ತು ಬಿಟ್ರೆ ಮದುವೆ ಆಗ್ಲಿಲ್ಲೇನು?
ಐವತ್ತು ವರ್ಷ?
ಹೋಗ್ಬೇಡ, ಹಗುರು ಹೇಳ. ವರ್ಷ ಐವತ್ತಾಯ್ತು, ಮದುವೆ ಆಗ್ಲಿಲ್ವಾ?
ಅಯ್ಯೋ, ಇನ್ನೂ ಮದುವೆ ಇಲ್ಲ ಅಂದ್ರೆ ಅಂತ ಮರ.
ಮದುವೆ ಇಲ್ಲ, ಮದುವೆ ಇಲ್ಲ. ಈಗ ಮದುವೆ ಆಗಿ ಬಂದು ಮನಸ್ಸು.
ಒಂದು ಕೆಲಸ ಮಾಡಿಲ್ವಾ?
ಹಾಂ ಹಾಂ ಹೌದೌದು, ಐದು ವರ್ಷ ಆಯ್ತು.
ಐವತ್ತು ವರ್ಷ ಆಯ್ತಲ್ದ, ಇನ್ನೊಂದು ಹತ್ತು ವರ್ಷ ಆದ್ರೆ ಅರುವತ್ತು ವರ್ಷ.
ಹಾಂ ಹಾಂ, ಅರವತ್ತಾರು.
ಅರುವತ್ತು ವರ್ಷಕ್ಕೂ ತಿಂಗಳು ತಿಂಗಳು ದುಡ್ಡು ಬರ್ತದೆ.
ಹಾಂ,
ಆ ದುಡ್ಡು ತಗೊಂಡ ಮನೆ ಮನೆ ಮುಚ್ಚಕ ಮಲ್ಕೋ, ಯಾವ ಕೆಲಸ ಇಲ್ಲ, ತಲೆ ಬಿಸಿ ಇಲ್ಲ, ನೀರು ಅಗಲಿ ಹೊಡ್ಕೊಂತ ಅಂತ ಇಲ್ಲ, ತಿಂಗಳು ತಿಂಗಳು ಹಾಕ್ಬಿಡು.
ಎಂತ ಎಂಥ ಮಾತಂತ ಆಡ್ತೀಯ ಪುಣ್ಯಾತ್ಮ.
ನಾನು
ಇಷ್ಟೆಲ್ಲ ಸಿರಿ ಸಂಪತ್ತಿರುವ ಈ ದ್ಯಾವಪ್ಪನಿಗೆ ಅರವತ್ತು ವರ್ಷದ ಹಣ ಬೇಕಾ? ಅದರ ಅಗತ್ಯ ನನಗುಂಟ?
ಇನ್ನೆಂತ ಮದುವೆ ಮರ? ಅಲ್ಲ, ನಿನಗೆ ಅಗತ್ಯ ಇಲ್ಲ ಅಲ್ಲ, ಬದುಕ್ತಲ್ಲ
ನಾನೀಗ ಮದುವೆ ಆಗ್ಬೇಕು, ಎಲ್ಲಾದರೂ ತೊಂದರೆ ಇಲ್ಲ. ಎಷ್ಟು ಹಣ ಕೇಳ್ತೋ ಅಷ್ಟು ನಾನು ಕೊಡ್ತೆ, ಎಷ್ಟು ಖರ್ಚಾದರೂ ತೊಂದರೆ ಇಲ್ಲ. ಹಣದ ಬಗ್ಗೆ ಯೋಚನೆ ಮಾಡಬೇಡ.
ಇದು.
ಈವಾಗಲೇ ಈವಾಗಲೇ ಕೊಟ್ಟೇನು.
ಅಲ್ಲ, ನೀನು ಕೊಡ್ತಾ ಹೋದ ಮರ, ಸಿಕ್ಕುದು ಕಷ್ಟ ಇತ್ತಲ್ಲ
ಹಾಂ, ಎಲ್ಲೇ ಇರಲಿ, ಒಳ್ಳೆ ಒಳ್ಳೆ ಒಂದು ಹೆಣ್ಣಿದ್ರೆ ಹೇಳ.
ಈ ಕಾಲದಲ್ಲ.
ಹಾಂ ಹಾಂ,
ಮೂವತ್ತು ವರ್ಷದಲ್ಲಿ ಸಿಕ್ಕುವುದೇ ಕಷ್ಟ, ಇನ್ನು ಅರುವತ್ತು ಎಪ್ಪತ್ತು ಎಲ್ಲಿ ಹುಡ್ಕೋಕೆ ಹೋಗ್ಬಾರೆ.
ಈಗ ಯಾವ ಊರಾದರೂ ಅಡ್ಡಿಲ್ಲ, ಹುಡುಗಿ ಚಂದ ಇರಲಿ, ಒಳ್ಳೆ ಹುಡುಗಿ ಆಗಲಿ, ನಿನಗೆ ಹಣ ಎಷ್ಟು ಬೇಕಾದ್ರೂ ನಾನು ಕೊಡ್ತೆ.
ಹಾಂ, ಒಳ್ಳೆ ಅಲ್ಲ, ನೀನು ಕೊಡ್ತೀನಿ ಅಂದ್ರೆ ಮೇಲೆ ವ್ಯವಸ್ಥೆ ಮಾಡಿದ್ರೆ ಆಗೋದಿಲ್ಲ.
ಹಾಂ ಹಾಂ ಹಾಂ, ಹೋಗಿದ್ಯಾ?
ನೋಡು, ಮೊನ್ನೆ ಒಂದು ಮೂರು ಕಡೆ ಹೋಗಿದ್ದೆ. ಹೌದೌದು, ಹೋದ್ಮೇಲೆ ಒಂದು ವ್ಯವಸ್ಥೆ ಮಾಡಿ ಅಲ್ಲ ನೋಡಿ, ನಿನ್ಗೆ ಆದ್ರೆ ಆಯ್ತಲ್ಲ, ಆದ್ರೆ ನಿನ್ನ ಪುಣ್ಯ, ಆಯ್ತು ನಮ್ಗೆ ಅಂತ ಇಲ್ಲ.
ಅಲ್ಲ, ನೀನು ಹೋದ್ಮೇಲೆ ನಮ್ಗೆ ಆಯ್ತು ಅನ್ನೋದೇ ಲೆಕ್ಕ. ಹಾಂ ಹಾಂ ಹಾಂ, ಆಗಿಲ್ಲ ಆಗಿಲ್ಲ, ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ. ನೋಡು ನೋಡು ನೋಡು. ಆದ್ರೆ ಒಂದು ಯೋಗ, ಗುರುಗಳ ಮಾತು ಯಾಕೆ ಸುಳ್ಳು ಮಾಡೋಕ್ಕಾಗ್ತಿಲ್ಲ ಗಾಂಬ. ಹಾಂ ಹಾಂ ಹಾಂ, ಅಲ್ಲ, ಮದುವೆ ಸುದ್ದಿ ಹೇಳೋದಿಲ್ಲ.
ಕಾಲು ಕಾಲು ಎಂತ ಎಂತ ಜಡಿಯ ಇಲ್ಲ ಕಣ,
ಹಾಂ ಇದೆಲ್ಲಿಂದ ಬಿದಿರುಗೋಡಿ.
ಇದು ಬಿದಿರುಗೋಡಿ ಹೆಂಗಿತ್ತು ಕಣ ಹೆಣ್ಣು,
ಓ
ಹೆಣ್ಣು ಹೇಗಿತ್ತ?
ಭಾರಿ ಚಂದ, ಭಾರಿ ಚಂದ ಉಂಟ.
ಇಷ್ಟು ಚಂದ ಹೆಣ್ಣು ನಿಂಗೆ ಸಿಕ್ಕ.
ಬಿದಿರುಗೋಡಿದಲ್ಲ.
ಹಾ, ಆಸ್ತಿ ಮನೆಯೆಲ್ಲ ತುಂಬ ಇತ್ತ.
ಹಾ ಹಾ ಹೌದೇನ?
ತೋಟ ಅಂದ್ರೆ ಇಲ್ಲಿಂದ ಅಲ್ಲಿವರೆಗೆ ತೋಟವೇ
ಅವ್ರ ತ್ವಾಟ ಎಷ್ಟು ಬೇಕಾರ್ಲಿ ನಮ್ಗೇನ?
ಅಷ್ಟು.
ಅವ್ರ ತೋಟ ನಮ್ಗೆ ಬೇಕಾ?
ಅಲ್ಲ ನೀನು ಅಡ್ಕೆ
ಅಲ್ಲ, ನನ್ನ ತೋಟಕ್ಕೆ ಹೋಗಿ ಅಡಿಕೆ ಕೂದ ನಾವ.
ಅಡ್ಕೆ ನೀ ಹಾಕುದು ಬೇಡ, ಅಡ್ಕಲೆ ವ್ಯವಸ್ಥೆ ಇತ್ತ.
ಹಾಂ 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 ಇವಳೀಗ
ಏನು ತಲೆ ಬಿಸಿ ಇಲ್ಲ. ನಾಲ್ಕು ಗಂಡ ಸತ್ತಾರ ಅವಳಿಗಲ್ಲ ನಿಂಗೆ ತೋರಿಸ್ತಾನೆ. ಅವಳಿಗೆ ನಾಲ್ಕು ಗಂಡ, ಅವಳಿಗಲ್ಲ ನಾಲ್ಕು ಗಂಟು ಕೂಡುಟ್ಟು ಅಣದಿಕ್ಕ ಎಲ್ಲ ಇಲ್ಲಿಲ್ಲ, ಇಲ್ಲಿಲ್ಲ ಅವರೇ.
ಹಾಂ ಅಣ್ಣ ಅಣ್ಣ ತಮ್ಮದಿಕ್ಕು. ಹಾಂ, ನಾಲ್ಕು ಜನ. ಮತ್ತು ಇವಳಿಗೆ ನಾಲ್ಕು ಗಂಡದ ನಾನು ಎಂತ? ಹಾಂ ಹಾಂ ಆ ಇವಳು ಇವಳು ಯಾರು ಗೊತ್ತಿಲ್ಲ?
ಅವರೆಲ್ಲ ಹೆರಿಗೆ ಹೆರ್ಗಿರು ಹೆರಿಗೆ ಹೊರಗಡೆ ಅಲ್ಲಿ ಸಾಯ್ತ ಮರೆ. ಹೊರಗಡೆ ಅಂದ್ರೆ ಇಲ್ಲ ಅಲ್ಲ, ಎಲ್ಲ ಹೊರದೇಶದಲ್ಲಿ ಉದ್ಯೋಗದಲ್ಲಿ ಒಳ್ಳೊಳ್ಳೆ ಉದ್ಯೋಗದಲ್ಲಿ ಇದ್ರು ಅವರ.
ಹಾಂ, ಹೊರದೇಶದಲ್ಲಿ. ಹಾಂ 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 ಭಾರಿ ಚಂದ ನೋಡಿದ್ರೆ ಗೊತ್ತಾಗ್ತದೆ.
ಕೊಂಗಾಟದಲ್ಲಿ ಸಾಕಿದ್ರೆ ಹೆಂಗೆ ಸೀರೆ ಹುಟ್ಟಿತ್ ನೋಡ, ಯಾವ ರೀತಿ ಹೆಣ್ಣು ಮಕ್ಕಳು ಸೀರೆ ಬಿಡ, ತಲೆ ಹೆಂಗಿತ್ತು ಕಣೆ, ಮಂಡಿ ಸುತ್ಕೊಂಡದು
ಸೀರೆ ಉಟ್ಟು ಚಂದ ಸಾಕು. ಹಾಂ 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 ಅಲ್ಲ, ತಲೆ ಕಡೆ ಮಂಡಿ ಕಡೆ ಐತಲ್ಲ.
ಅಂಬಡಿ ಕಟ್ಕೊಂಡದೆ ಹೆಂಗಿತ್ತು ಕಣೆ ಹೆಣ್ಣೆ.
ಹೌದೌದೌದು.
ನಿನಗಲ್ಲ, ಆದ್ರೂ ನಿನಗೊಂದು ನಾನು ನನ್ನ ಸಹಾಯ ಮಾಡೋದು ನನ್ನ ಕರ್ತವ್ಯ ಅಲ್ಲ.
ಹಾಂ, ಆದರೂ ಇಲ್ಲ ಅಲ್ವಾ? ಆದ್ರಾಗಲಿ.
ಯಾವುದ್ರಲ್ಲೂ ಕಡಿಮೆ ಇಲ್ಲ, ಯಾವುದ್ರಲ್ಲೂ ಕೊರತೆ ಇಲ್ಲ.
ಹಾಂ ಹಾಂ
ಆದ್ರೆ ಒಂದ್ರೆ ಮಾತ್ರ ಒಂದು ಕೊರತೆ, ಕಣ್ಣು ಕಾಂತಲ್ಲೇ, ಮತ್ತೇನು ತಲೆ ಬಿಸಿ ಇಲ್ಲ.
ಅಂದರೆ ಬೇಡ ಮರ, ಇದು ಬೇಡ.
ಎಂತ ಎಂತ ಆಯ್ತಾ ನಿಂಗೆ?
ಈ ಈ ಕಣ್ಣು ಕಣ್ಣು ಅಲ್ಲ ಅಲ್ಲ, ಹೋದಲ್ಲ ರೀ, ಒಳ್ಳೆ ರೊಟ್ಟಿ ಹಿಡ್ಕೊಂಡು ಹೋಗಿ ನಮ್ಮ ಮಳ್ಳ ನಾನು.
ಇದು ಬೇಡ ಅಂದ್ರೆ ನಿಂಗೆ ಇನ್ನೊಂದು ಇದ್ಯಾವ ಯಾವ್ದು ಸಿಕ್ಕುತ್ತೆ? ಅಲ್ಲ ನೀವು ಮತ್ತೆ ಐವತ್ತು ವರ್ಷದರಿಗೆಲ್ಲ ಮತ್ತೆ ರೊಟ್ಟಿ ಹಿಡ್ಕೊ ಹೋದ್ರೆ ಮತ್ತೆ ಎಂತ ಮಾಡ್ತೆ?
ಬೇಡ ಬೇಡ, ಅದು ಅದು ಬೇಡ, ಅದು ಬೇಡ, ಅದು ಬೇಡ.
ಸತ್ತನ ಮರ ಇದು ಬೇಡ ಅದು ಬೇಡ. ಇದೀಗ ಕಿಗ್ಗದ್ದು ಕಿಗ್ಗ ಕಿಗ್ಗ ಹೆಂಗಿತ್ತು ಕಣ ಹೆಣ್ಣು.
ಕಿಗ್ಗ
ಇದು ಯಾರು ಕಾಣು, ತೋಟ ಮನೆಯೆಲ್ಲ ತುಂಬ ಇತ್ತು.
ಕಿಗ್ಗದ್ದು ಕಿಗ್ಗದ ಹೆಣ್ಣು ಮುರಿದು ಮುದ್ದೆ ಐತಲ್ಲ ಮರ.
ಮುದ್ದೆ ಹಬ್ಬ ಕೊಟ್ಟು ಮುದ್ದೆ ಹಬ್ಬದಲ್ಲ ಕೊಟ್ಟು ಮೂರು ತಿಂಗಳಾಯ್ತು.
ಹಾಂ,
ನಾನು ತ ಎಲ್ಲೂ ಯಾರು ಸಿಕ್ತು ಕಾಯ್ತಾ ಇದ್ದೆ, ಹರಿ ಹರಿ ಅಂತ ನೀ ಸಿಗದೆ.
ಹೌದಾ? ಹೇಳಿಲ್ಲ.
ಯಾವುದ್ರಲ್ಲೂ ಕಡಿಮೆ ಇಲ್ಲ ಕಣ.
ಹಾಂ, ಅಲ್ಲ.
ಸೀರೆ ಹೆಂಗೆ ಬಿಟ್ಟಿದ್ ಕಣ, ಅದು ನಿಂಗೆ ಆಬ್ದಲ್ಲ ಜೋಡಿ.
ಹಾಂ,
ಆದರೂ ಹೇಳ್ರ ಮೇಲೆ ಮತ್ತೆ ನಾ ತೋರ್ಸಾಗ್ತದ.
ಅಲ್ಲ, ಚಂದ ಆಯ್ತಾ?
ಮನೆಗೆಲ್ಲ ಬೇಕಾದಷ್ಟು ಇತ್ತು, ಬೇಕಾದಷ್ಟು ಒಳ್ಳೆ ಉದ್ಯೋಗದಲ್ಲಿರ್ತೀವಿ ಹೆಣ್ಣು, ಹುಡುಗಿ ಏನು ಕಡಿಮೆ ಇಲ್ಲ.
ಹಾಂ, ಹೌದೇನಾ? ಹಾಂ ಹಾಂ ಹಾಂ
ಹಾಗಾಗಿ ಯಾವುದ್ರಲ್ಲೂ ಕೊರತೆ ಇಲ್ಲ, ಒಂದರೆ ಮಾತ್ರ ಕೊರತೆ, ಕಿವಿ ಕೇಳ್ತಿಲ್ಲ.
ಅಂದರೆ
ಕಿವಿ ಏನು ಕೇಳೋದಿಲ್ಲ, ಮತ್ತೆ ಏನು ತೊಂದರೆ ಇಲ್ಲ, ಸಮಸ್ಯೆ ಇಲ್ಲ.
ಅದು ಕಣ್ಣು ಕಾಣ್ತಲ್ಲ, ಇದು ಕೆಮಿಕೆ ಅಂತಿಲ್ಲ.
ನಿಂಗೆ ಏನಾಗಲಿ ಮರ್ಯ, ಕಿವಿ ಕೇಳಿ ನೀವು ಬೈ ಬೈದ್ರು ಕೇಳೋದಿಲ್ಲ ಅಂತ ತಕ್ಷಣ.
ಅದು ಸುಮ್ ಸುಮ್ಮನೆ ಇರುತ್ತೆ.
ಏ
ಕೆಪ್ಪರ ಸಾವಸ ಅಪ್ಪನ ಕಾಲಕ್ಕೂ ಬೇಡ ಅಂತೆ. ಅಂತ ಹೋದವರು ಗೋಲ ಗಬ್ಬು ಒಬ್ಬೆ ಹೊಡೆದ.
ಹೌದು ಹೌದು
ಅದು ಬೇಡ, ಅದು ಬೇಡ, ಅದು ಬೇಡ, ಅದೆಲ್ಲ ಬೇಡ ನಮಗೆ.
ನಂಗೆ ತೋರ್ಸೋದು ಪೂರ ಇದೆಯಾ ಮರ ಅವರು. ಹಾಂ ಇದೀಗ ಅರ್ಗೋಡಿ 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 ಅದೇ ಅರ್ಗೋಡಿ.
ಹಾಂ ಹಾಂ ಹುಡುಗ ಹಾಂ, ಓ ಇದೇ ಊರಿಂದ.
ಹಾಂ ಇದೇ ಊರಿನ. ಇದು ಹೆಂಗಿತ್ತು ಕಣ ಹೆಣ್ಣು.
ಹಾಂ ಹಾಂ
ಇವರು ಹಂಗೆ ಬೇಕಾದಷ್ಟು ಇದ್ದಾರೆ.
ಹೌದಾ?
ಇಲ್ಲ ಶ್ರೀಕಾಂತ್ ಭಟ್ರ ಮನೆ ಹತ್ರ ಅವರು.
ಹೌ
ಹೌದಾ? ಹಾಂ ಒಳ್ಳೆ ಒಳಗೆ ತಲೆ ಕೂದಲು ಹೆಂಗಿತ್ತು ಕಣ, ಸೀರೆ ಹೆಂಗೆ ಕೆಂಪು ಹುಟ್ಟಿದ್ದು.
ಹೌದಾ? ಹಾಂ, ಎಂತ ಸೀರೆ ಉಟ್ಟು ಸೀರೆ ಕಣ್ಕೊಂಬಂದ್ಯ ನಾನು?
ಈ ಕಾಲದ ಸೀರೆ ಯಾರು ಹುಡುಗ ಹೆಣ್ಗಳು ಹುಟ್ಟರ ಮರ ಈ ಕಾಲ.
ಹಾಂ, ಒಳ್ಳೆ ಚಂದ ಇದ್ದಾಳೆ.
ಇದು ತುಂಬ ಜನ ಹೇಳ್ರಿ, ನಿನಗೆ ಆಗುದಲ್ಲ, ಆದ್ರೂ ನೀನು ನಮ್ಮವನ ಅಪ್ಪ ನಿಮ್ಗೆ ತೋರ್ಸದ್ದು.
ಹಾಂ ಹಾಂ ಅಡ್ಡಿಲ್ಲ ಅಡ್ಡಿಲ್ಲ, ಹುಡುಗಿ ಹೊಡಿಯಲ್ಲ.
ಆದ್ರೂ ಆಯ್ತಲ್ಲ, ಏನೂ ಕಡಿಮೆ ಏನಿಲ್ಲ.
ಹಾಂ ಹಾಂ ಅಂದರೆ
ಮತ್ತು ಒಂದ್ರೆ ಮಾತ್ರ ಕಡಿಮೆ, ಬಾಯಿ ಬತ್ತಲ್ಲಿ
ಹಾಂ, ಹೋದ್ರಾಗ ತಪ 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 ಅದೇ ಇಂಥದ್ದೇ ಇರುದ.
ಅಲ್ಲ ಮರ, ಇಷ್ಟೆಲ್ಲ ಆಗಿತ್ತು.
ಈಗ ಸೀರೆ ಉಟ್ಟು ಹೆಣ್ಣೇ ಬೇಡ, ಅದು ವಾದ್ಯ ಚೆಲ್ಲ ಹಾಕೋದು ಹೆಣ್ಣುಗಳು ಸಿಕ್ಕೋದಿಲ್ಲ.
ಹಾ ಪಾಪಿ ಮಗನ, ನಿನಗೆ ವಾದ್ಯ ಚೀಲದ ಬೇಕಲ್ಲ, ನಿನಗಿಲ್ಲಲ್ಲ ಮೇಲೆ ಹೋತಿಲ್ಲ ಅಲ್ಲಿ ಸಿಕ್ಕತ್ತೆ ತಕೋತ್ತೆ ನಿನಗೆ ವಾದ್ಯ ಚೀಲದ ಸುಮ್ಮನೆ ಮತ್ತೆ.
ಅದು ಎಲ್ಲ ಇದ್ರೆ ಒಂದು ಹೇಳ ಒಂದು ಹೇಳ
ಅದು ಬೇಡ ಇದು ಬೇಡ, ಇನ್ನಿನ ಜಾಗಳಕ್ಕೆ ಏನು ಸಿಕ್ಕತ್ತೆ ಮರ ನಿನಗೆ?
ಒಂದು ಕೆಲಸ ಮಾಡು.
ಹಾಂ,
ಈಗ ಊರ ಮನೇಲಿ ಯಾರೂ ಕೊಡುವವರಿಲ್ಲ, ಯಾವ ಊರಾದರೂ ತೊಂದರೆ ಇಲ್ಲ.
ಊರು ಮನೆ ನಿಂಗೆ ದೇವರನ್ನೇ ಕೊಡುವುದಿಲ್ಲ. ವರ್ಷ ಆಯ್ತು ಅಂತ ಗೊತ್ತಾಯ್ತು.
ಹೌದೌದು, ಹುಡುಗಿ ಚಂದ ಇರಲಿ, ಹುಡುಗಿಯಲ್ಲಿ ಹುಡುಗಿ ಮನೆಯವರಲ್ಲಿ, ಹುಡುಗನಿಗೆ ವರ್ಷ ಐವತ್ತಾಗಿದೆ ಅಂತ ಹೇಳಲೇಬೇಡ.
ಹಾಂ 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 ಇಲ್ಲಪ್ಪ, ನಾನು ಯಾರೊಬ್ರಿಗೆ ಹೇಳೋದಿಲ್ಲ ಗೊತ್ತಾ?
ಆ ಹುಡುಗಿ ಹುಡುಗಿಯ
ಹಾಂ, ನಾನು ಯಾರೊಬ್ರಿಗೆ ಹೇಳೋದಿಲ್ಲ.
ಹುಡುಗಿಯ ಮನೆಯ ಮದುವೆ ಖರ್ಚೆಲ್ಲ ನಂದೇ, ಎಷ್ಟು ಬೇಕಾದ್ರೂ ಖರ್ಚಾಗಲಿ
ಹಾಂ, ಮತ್ತೆ ನಿಂಗೆ ಇದೆಲ್ಲ ಎಂತಕ್ಕೆ ನಿಂಗೆ ಮತ್ತೆ ಹೋಗ ತಗೋತೀಯ?
ಅಲ್ವಾ?
ಹಾಂ, ಖರ್ಚು ಮಾಡ.
ಚಂದ ಇರಲಿ ಹುಡುಗಿ, ಚಂದ ಇರಲಿ, ಚಂದ ಇರಲಿ.
ಒಂದು ಮದುವೆ ಐಲಿ ನಿಂದೆ.
ಹಾಂ,
ಆರೆ ನಿಂಗೆ ಇಲ್ಲೆಲ್ಲ ಹುಡ್ಕೊಂಡು ಸಿಕ್ಕೋದು ಕಷ್ಟ, ಊರ ಮನೆಗಂತೂ ಕೊಡೋದಿಲ್ಲ.
ಮತ್ತೆ ಗೊತ್ತುಂಟು, ವಿಷಯ ಗೊತ್ತುಂಟು.
ಯಾಕಂದರೆ ನಾನು ಬಯಲು ಸೀಮೆ ಗೊತ್ತೆ, ಹಾವೇರಿ ಬದಿ.
ಬಯಲುಸೀಮೆ ಯಾವ ಊರು ಬೇಕಿದ್ರೆ ಹೋಗು.
ಅಲ್ಲಿ ಯಾವ ರೀತಿ ಹೆಣ್ಣು ಬೇಕು ಗೊತ್ತಾ?
ಹಾಂ, ಹೌದಾ?
ಎಂಥ ಹೆಣ್ಣ ಮೈ ಮುಟ್ಟಿ ಕೈ ತೊಳಿಕ ಅಂಥ ಹೆಣ್ಣಿತ್ತು, ಅಂಥ ಹೆಣ್ಣು ನಿಂಗೆ ಸಿಕ್ಕ
ಅಲ್ಲ, ಬಯಲುಸೀಮೆ ಅಂದ್ರೆ ಹಾಗೆ ಮೈ ಮುಟ್ಟಿ ಕೈ ತೊಳೆದೆ ಮತ್ತೆ ಅಂತ.
ಅಲ್ವಾ?
ಹಾಂ
ಕೈ ತೊಳೆದು ಮೈ ಮುಟ್ಟಬೇಕು ಅಂತ ಹೆಣ್ಣು.
ಹಾಂ, ಚಂದ ಇರಲಿ.
ಹಾಂ, ಅದಕ್ಕೆ ಚಂದ ಆ ಸೀರೆಗೆ ನೋಡ್ಬೇಕು.
ಹಾಂ, ಮದುವೆ ಅಂತ ಹೇಳಿದ್ರೆ ಹಾಂ ಚ ಮದುವೆ ಅಂತ ಹೇಳಿದ್ರೆ ಅಂತಿಂಥ ಮದುವೆ ಅಲ್ಲ, ವಿಜೃಂಭಣೆ ಮದುವೆ ಆಗ್ಬೇಕು.
ಹಾಂ, ಹೌದೌದೌದು.
ಯಾರು ಮಾಡಿರದ, ಯಾರು ಕಂಡಿರದ, ನಾಲ್ಕು ಜನ ಹೇಳ್ಕೊಂಡು ತಿರ್ಗಬೇಕು ಅಂತ ಮದುವೆಯನ್ನು ನನ್ನ ನನ್ನದಾಗ್ಬೇಕು.
ಹಾಂ, ಕಂಡಿರಲ್ಲ ಆ ರೀತಿ. ನಿನ್ನ ಮದುವೆ ಅಂತಿಂತ ಮದುವೆ ಹಾಕ್ಬಾರ್ದು, ನಿನ್ನ ಮದುವೆ ವಿಶೇಷವಾದ ಮದುವೆ ಅಂದ್ರೆ ಇಲ್ಲಲ್ಲ, ಭೂತ್ರಾನ್ ಕಟ್ಟೆಯಲ್ಲೇ ಮದುವೆ, ಕಿರಿದು ಬೊಬ್ಬರಿನ ಕಟ್ಟೆಯಲ್ಲ.
ಹಾಂ, ಹೌದು. ಮತ್ತೆ
ಯಾಕೆ ಗೊತ್ತಾ ಹೇಳಿದೆ?
ಹಾಂ,
ಈ ಐವತ್ತರವತ್ತು ವರ್ಷದವರಿಗೆಲ್ಲ ಬೊಬ್ಬರಿನ ಕಟ್ಟೆಯಲ್ಲೇ ಆಗ್ಬೇಕು
ಏನಂತ ನಮ್ಮ ಜಕಣಿಕಾಯಿ ಹಾಕೋದಲ್ಲ?
ಅಲ್ಲ ಮರೆಯ, ವಿಶೇಷ ಮದುವೆ.
ಹಾಂ, ಅಷ್ಟೆಲ್ಲ ಅದೆಲ್ಲ ಬೇಡ, ಏನಿದ್ರು ಸ್ವಗೃಹದಲ್ಲಿ ನನ್ನ ಮನೆಯಲ್ಲೇ ಆಗ್ಬೇಕು.
ಹಾಂ, ನಿನ್ನ ಮನೆಯಲ್ಲೇ ನೋಡ ದೇವಪ್ಪಣ, ನಿನ್ನ ಮದುವೆ ಎಂಬ ಶವ ಸಂಸ್ಕಾರ ನಾನೇ ಮಾಡ್ತೀನಿ ಅಂದೆ.
ಹಾಂ ಹಾಂ,
ನೀನು ಯಾವುದಕ್ಕೂ ಹೆದರ್ಕೊಂಬೇಡ. ನಿನ್ನ ಸ
ಈಗಣ ಹೆಚ್ಚು ಕಡಿಮೆ ಆದ್ದೆ ಮ ಕಣ್ಣಿಲ್ದಿದ್ದ ಕಾಲಿದ್ದ ಕೈಲಿ ತಗೊಂಡು ಬಂದರೆ ಶವ ಸಂಸ್ಕಾರ ನಾನು ಏನಾದ್ರು ಮಾಡ್ತೆ.
ಇಲ್ಲ ಮರೆಯ, ನಿನ್ನ ಮದುವೆ ಎಂಬ ಶುಭ ಸಂಸ್ಕಾರ ಅದನ್ನ ನಾನು ಮಾಡ್ತೆ.
ಹಾಂ, ಈಗ ಹುಡುಗಿ ಚಂದ ಇರಲಿ, ಇದು ನನ್ನದು ಉಡುಗೊರೆ ಇರಲಿ.
ನೀ ಹೆದರ್ಬೇಡ, ನಿನ್ನ ಮದುವೆ ನಾನು ಮಾಡಿಸ್ತೆ. ಹಾ, ಕೊಡ ಕೊಡ ಕೊಡ, ನೀ ಕೊಟ್ಟದ್ದು ಬೇಡ ಅಂತಲ್ಲ.
ಹಾಂ, ಈಗ ಇರಲಿ, ನನ್ನದು ಉಡುಗೊರೆ.
ಹಾಕ ಹಾಕ. ಅಯ್ಯೋ ಆಯ್ತು ಮರೆ.
ಹುಡುಗಿ ಚಂದ ಇರಲಿ. ಹಾಂ, ಹುಡುಗಿ ಚಂದ ಇರಲಿ. ಹಾಂ,
ಯಾವ ಬಣ್ಣ
ಏ ದೇವಪ್ಪ, ಗುರುಗಳು ಹೇಳಿದ ನೆನಪೋಯ್ತಾನ?
ಹಾಂ, ಏನು?
ಮದುವೆ ಆಗೋ ಯೋಚನೆ ಮಾಡಿದ್ರೆ ಒಂದೊಂದೇ ಹೋಗ್ತಾ ಇರ್ತದೆ.
ಹಾಂ, ಏ ಮದುವೆ ಬೇಡ ಮರೆ, ಏ ಅಣ್ಣ, ಓ ಏ ಕಸ್ತೂರಿ ಬೇಡ,
ನೀ ಅಂತ ರಗಲಿ ಕೊಡ್ಕೊಂಡ ಇಲ್ಲ, ಮೂರು ಕೂತ್ಕೊಂಡು ರಗಲಿ ಕೊಡ್ಬೇಡಿ.
ಯಾಕೆ ಎಂತ
ಅವ್ನು ನನ್ನ ಹೊಟ್ಟೆ ಮೇಲೆ ಕಲ್ಲು ಹಾಕ್ಬೇಡಿ.
ಏ ಬೇಡ ಮರೆ, ಏ ಬೇಡ ಮರೆ, ಇಲ್ವಾ ಇಲ್ವಾ ಮದಿ ಮದಿ ಬೇಡ ಮರೆ, ಇಲ್ವೋ
ಎಂತ ಬೇಡ, ನೀ ಸುಮ್ಮನೆ.
ಅವನ ಜೀವಮಾನ ಹಾಳಾಗ್ತದಲ್ಲ ಮಾರ್ರೆ.
ಅವನು ಅವನ ಜೀವನ ಹಾಳಾಗ್ಬಿತ್ತ ಮತ್ತೆ.
ಇಲ್ವಾ ಇಲ್ವಾ ಇಲ್ವಾ, ತೆಗಿ ತೆಗಿ ಹಾರಿ ಹಮ್ಮ ತೆಗಿ,
ಇವತ್ತು ಬತ್ಪುನ ಹೋಯ್ತು.
ಎಂತದ ನಿನಗೆ ಯಾರು ಹೇಳಿದ್ದೆ ಮದಿ ಬೇಡ ಅಂತ?
ಮದಿ ಬೇಡ ಮರ. ಹಾಂ, ಆ ಗುರುಗಳು ಹೇಳೋದು ಮರ.
ಯಾರು ಹೇಳಿದ್ರು? ಆ ಗುರುಗಳ ಮಂಡಿ ಸರಿ ಇಲ್ಲ, ತಲೆ ಸರಿ ಇಲ್ಲ.
ಹೌದಾ? ಹಾಂ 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 ಹಾಂ, ಗುರುಗಳಿಗ ಹೌದಾ?
ಯಾಕೆ ಗೊತ್ತಾ? ಇಷ್ಟೆಲ್ಲ ಆಸ್ತಿ ಮನೆ ಉಂಟು, ಇಷ್ಟೆಲ್ಲ ವಾಹನಗಳುಂಟು, ದೊಡ್ಡ ಮನೆ ಕಟ್ಟಿದೆ, ಇದೆಲ್ಲ ನೋಡಿ ಹೊಟ್ಟೆ ಕಿಚ್ಚು, ನೀನು ಉದ್ಧಾರ ಆಗಂತ. ಮದುವೆ ಆದ್ರೆ ಮಾತ್ರ ಆಗಲಿ ಅತ್ತಲೆ.
ಯಾವ ಕಾರಣಕ್ಕೂ ದ್ಯಾವಪ್ಪ ಹೆದರುವವನಲ್ಲ. ನಾಳೆ ಬೆಳಗಾದ್ರೆ ಇಂಥ ಹಾರವನ್ನು ಮಾಡಿಸೇನು.
ಹೌದಪ್ಪ.
ಒಂದು ಕಾಲದಲ್ಲಿ ಹತ್ತು ಬೆಳ್ಳಿ ಹನ್ನೆರಡು ಉಂಗುರ ಹಾಕ ತಿರುಗ್ದೆ ನಾನು, ಎಲ್ಲ ಬಿದಿರುಗೋಡೆ ಬಿಚ್ಚಿದೆ.
ಹ್ಮ್, ಎಲ್ಲಿತ್ತೆ ಬಿಡಿಸೋದು ಯಾವಾಗ?
ಅದ ಪೆಟ್ಟಿಗೆ ಒಳಗಿಟ್ಟಿನ.
ಇಲ್ಲಿ ಮಳೆಗಾಲ ಆಗಲಿ ಬಿಡಿಸ.
ನೀ ಹೆದರ್ಬೇಡ, ನಿನ್ನ ಮದುವೆ ನಾನು ಮಾಡಿಸ್ತೀನಿ, ಹೆದರ್ಬೇಡ.
ಹುಡುಗಿ ಚಂದ ಇರಲಿ, ಹುಡುಗಿ ಚಂದ ಇರಲಿ.
ಅಯ್ಯೋ ಚಂದ, ನಾನು ಹೆಂಗೆ ತೋರಿಸಿ ನೋಡ್ರು ಗೊತ್ತ.
ಹೌದಲ್ಲ? ಇದುವರೆಗೆ ಬರೇ ದ್ಯಾವಪ್ಪ, ಇನ್ಮೇಲೆ ಹಾಗಲ್ಲ, ಮದುಮಗ ದ್ಯಾವಪ್ಪ.
ಹಾಗಲ್ಲ. ಮದುಮಗ ಜಾವಪ್ಪ, ಮದುಮಗ ಜಾವಪ್ಪನಿಗೆ ಜೈಲಾಗಲಿ,
ನಾನ್ಯಾರ ಹಾ ಎಂತದೆ?
ಜಯವಾಗಲಿ ಮರ.
ಹಾ, ನಾನ್ಯಾರ ನಾನ್ಯಾರ ಹಾ
ಮತ್ತೆ ನನ್ನ ಜೊತೆ ಇದ್ರು ಮದುಮಗ ಜಾವಪ್ಪನಿಗೆ ಜೈಲ. ನಿಧಾನ ನಿಧಾನ, ಷಟ್ಕಂ ಕಿತ್ತ, ನಾಳೆ ಕಷ್ಟ ಆಗ್ತ. ಹಾ,
ನಾನ್ಯಾರ?
ಮದುಮಗ ಜಾವಪ್ಪನಿಗೆ ಜೈ.
ಹಾ.
ಹಾ, ನಿಧಾನ ನಿಧಾನ, ಷಟ್ಕಂ ಕಿತ್ತ, ಷಟ್ಕಂ ಕಿತ್ತ. ಹಾ, ನಾ ಪಾಪಿ ಮಗ ಒಳ್ಳೆ ಆಲ ಮನೆ ಕೋಣ ಹೋದೈತ್.
ಹಾ ಹಾ
ಪಾಪಿ ಮಗನಿಗೆ ಮದುವೆ ಅಂತೆ, ನನಗೆ ಮದುವೆ ಆಗಲಿ ಅಂತ ನಾನು ತಲೆ ವಿಷಯಲಿದ್ದೆ, ಈ ಸತ್ತವನಿಗೆ ಮದುವೆ ಅಂತೆ.
ಹ್ಮ್
ಇವನ ಮದುವೆಯಲ್ಲ, ಇವನ ಮದುವೆ ಒಂದಿನ ಮಾಡಿಸ್ತೇವೆ ಇವನಿಗೆ. ಇವನಲ್ಲಿ ಕೈಯಲ್ಲಿರುವ ಹಣ ಎಲ್ಲ ತೆಕೊಂಡು ತೆಗೆದು ಇವನು ಭಿಕ್ಷೆ ಬೇಡ ಪರಿಸ್ಥಿತಿ ಮಾಡದಿದ್ರೆ ನನ್ನ ಹೆಸರು ಕಸ್ತೂರಿ ಅಲ್ಲ.
ಹಾ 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 ಹಾ
ಇವನು ಹೆಣ್ಣ ಯಾವ ರೀತಿ ಹೆಣ್ಣು ತೋರಿಸ್ತೀನಿ ನೋಡ್ತಾ ಇರಿ.
ಹಾ ಆ ಕ್ಷಣದ ಸೈನ್ಯವು ತನ್ನ ಪರೆಯನ ಮೆತ್ತೈ ತೈ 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 ತೈ
ಮಿತ್ರ
ಕೊಡುವ ರಾಹುಕೇತುವಿನಂತೆ ಕಾಡುವುದಾಗದೊಂದು ಸಹಿತ ವಾಕ್ಯರು ಹೋಗುವಿಕ್ರಮ ತೋರದೈದರು ಕೇಸದಿಂದ.
ಮಿತ್ರ ದುಂದುಬಿ, ರಾಹುಕೇತುಗಳಂತಿದ್ದವರು ಈ ಕಲ್ಯಾಣಗಿರಿಯಲ್ಲಿರುವವರು ನಾವು.
ಮಿತ್ರ ಸೈಂಧವ ಸರಿ. ಹಾ,
ಇಷ್ಟರವರೆಗೆ ಯಾರದ್ದೇ ಆರ್ಭಟ ಆಗಿರಬಹುದು.
ಹ್ಮ್, ನಮ್ದೇ ಆರ್ಭಟ ಒಬ್ರವ್ರು ಮಾತಾಡ್ಲಿ ನೋಡುವ.
ನಾವು ಬಂದ ಮೇಲೆ ಅಲ್ವೇನೋ, ಒಂದು ಕಾಲದಲ್ಲಿ ಇದ್ದಿದ್ದರಂತೆ ಸುಂದ ಉಪಸುಂದ ಎನ್ನುವ ಹಾಗೆ ಹೆಣ್ಣಿಗಾಗಿ.
ಹಾ ಹಾ, ಅವ್ರೇನ್ ಮಾಡಿದ್ದು? ನಮ್ಗೆ ಹಣದ ಶೆಕೆ ಮಿತ್ರ.
ಖಂಡಿತ ಹೆಣ್ಣು ಮಕ್ಕಳ ಸುದ್ದಿಗೆ ನೀನಿಲ್ಲ ಅಂತ ಹೇಳಿದ್ರೆ ನಾನಿದ್ದೆ ಅಂತ ಹೇಳುದ ಮತ್ತೆ ಒಟ್ಟಿಗೆ ಒಟ್ಟಿಗೆ ಇದ್ದವರು ನಾವು ಮಿತ್ರ.
ಹಾ, ನಾವಿಲ್ಲ, ಇಬ್ರು ಇಲ್ಲ. ಹಾ, ಹ್ಮ್,
ಈ ರೀತಿಯಾಗಿ ನಾವು ಮೆರೆದಾಡುವುದಕ್ಕೆ ಕಾರಣ ಹೇಳಿದ ಕೆಲಸವನ್ನ ಮಾಡುವವರು ನಾವು.
ಏನು? ಹ್ಮ್ ಮಿತ್ರ, ಹ್ಮ್ ಹ್ಮ್
ಯಾಕಾಗಿ ಹೇಳು? ಹಣಕ್ಕಾಗಿ. ಹಣ ಕೊಟ್ಟರೆ ಯಾವ ಕಾರ್ಯವನ್ನು ಮಾಡುತ್ತೇವೆ?
ಹ್ಮ್
ಹಣ ಎಂದಾಗ ಹೆಣವು ಬಾಯಿ ಬಿಡ್ತದಂತೆ.
ಮತ್ತೆ ನಾನು ನೀನು ಆಸೆ ಪಡುವುದು ತಪ್ಪೇನಾ?
ಮಿತ್ರ, ಕೇವಲ ಹಣಕ್ಕಾಗಿ ಮಾಡಿದ್ದು ಕಾರ್ಯವಾದರೂ ಏನು?
ಹಾ, ಹಾ, ಹಾ,
ಮೂರು ವರ್ಷದ ಹಿಂದೆ ನಮ್ಮ ದೇಶಕ್ಕೊಂದು ಸಾಂಕ್ರಾಮಿಕ ರೋಗ ಬಂತು.
ನಿಜ,
ನಮ್ಮ ದೇಶದಲ್ಲಿ ಸಿದ್ಧಪಡಿಸಿದ್ದಲ್ಲ, ಬೇರೆ ದೇಶದಲ್ಲಿ ಸಿದ್ಧಪಡಿಸಿ ನಮ್ಮ ದೇಶಕ್ಕೆ ತಂದಿದ್ದೇವೆ.
ಹಾ, ಖಂಡಿತ,
ನಮ್ಮ ದೇಶವನ್ನು ಅಲ್ಲೋಲ ಕಲ್ಲೋಲವಾಗಿ ಮಾಡಿದ್ದೇವೆ.
ಹಾ, ಹ್ಮ್,
ಹೆಚ್ಚಾಕೆ ಮೊನ್ನೆ ಇಲ್ಲಿ ಪಕ್ಕದ ಊರಲ್ಲಿ ಒಂದು ಮನೆಗೆ ಬೆಂಕಿ ಬಿತ್ತು, ಹೆಚ್ಚು ಕಡಿಮೆಯಾಗಿ ಬೆಂಕಿ ಬಿದ್ದಿದೆ ಎನ್ನುವುದಾಗಿ ಹೇಳಿದ್ರು.
ಹಾ, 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 ಅಲ್ವೇನಾ?
ಅದು ಹೆಚ್ಚು ಕಡಿಮೆ ಬೆಂಕಿ ಅಲ್ಲ, ಬೆಂಕಿ ಹಾಕಿದ್ದು ನಾವೇ. ಹಾ ಹಾ, ಹೌದು.
ಇಷ್ಟೆಲ್ಲ ಮಾಡಿದ್ಯಾಕಾಗಿ? ಹಣಕ್ಕಾಗಿ. ಹಣಕ್ಕಾಗಿ ಯಾವ ಕಾರ್ಯವನ್ನು ಮಾಡ್ತೇವೆ?
ಹ್ಮ್
ಈ ರೀತಿ ನಾವು ನಡೆದುಕೊಳ್ಳುವರೆ ಕಾರಣ
ಮಿತ್ರ
ನುಡಿಯ ನುಡಿಯವರಲ್ಲ ನುಡಿಯ ತಪ್ಪುವರಲ್ಲ, ಭೀತಿ ಸುಳ್ಳ ಮರಿಗಳು ಗಿಡಕ್ಕೆ ದೋತವೆ. ಹಿಡಿದ ಕಾರ್ಯ ಮಾಡುವುದೆನ್ನುವುದು ನಡೆದರಾಗ
ಮಿತ್ರ, ನುಡಿಗೆ ತಪ್ಪೋರು ನಾವಲ್ಲ.
ಹಾ ಅಲ್ಲವೇ ಅಲ್ಲ.
ಏನ್ ಗೊತ್ತುಂಟಾ, ನಮ್ಗೆ ಯಾರು ಕೆಟ್ಟದನ್ನು ಮಾಡ್ತಾರೆ ಅವರಿಗೆ ನಾವು ಕೆಟ್ಟದನ್ನೇ ಮಾಡಬೇಕು.
ಹ್ಮ್, ಹಾ, ನಿಜ,
ನಮ್ಗೆ ಯಾರು ಒಳ್ಳೆಯದನ್ನು ಬಯಸ್ತಾರೆ ನಾವು ಅವ್ರಿಗೆ ಒಳ್ಳೆಯದನ್ನೇ ಬಯಸಬೇಕು.
ಹಾ, ಹೌದೌದು, ಹಾ, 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 ನಿಜ, ಹಾ, ಹೌದೌದು, ಹೋಗುವ ಬಾ.
ಅಂತಾದ್ರೆ ನಮ್ಮ ರುದ್ರಭೂಷಣ ಹೇಗೆ ನಮಗೆ ಪ್ರೇರಣೆ ಕೊಟ್ಟವ, ಇವತ್ತೊಂದು ಕಾರ್ಯವನ್ನು ಹೇಳಿದ್ದಾನೆ, ಗುಪ್ತವಾಗಿರ್ಬೇಕು, ಕುಳಿತವರಿಗೆ ಯಾರಿಗೂ ಗೊತ್ತಾಗಬಾರ್ದು, ಮಾಡಿ ತೋರಿಸ್ಬೇಕು. ಏನಂತ ನೇರವಾಗಿ ಅಲ್ಲಿಗೆ.
ತೈತ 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 ಒಡೆಯರು ಸ್ಥಾನವ ಒಡೆಯರು ಸ್ಥಾನವ ನುಡಿಯಬಾರದು ಗುರುವೇ ಗುರುವೇ ದುಡುಕಿದ ದುಡುಕಿದ ತಕ್ಷಣ ಮಡಿವೆ
ಗುರುಗಳೇ, ನಾಡಿಗೆ ಗುರುಗಳೆನಿಸಿಕೊಂಡವರು, ವಯಸ್ಸಿನಲ್ಲಿ ನಮಗಿಂತ ಹಿರಿಯವರು, ಹಾಗಾಗಿ ವಂದಿಸಿಕೊಳ್ತಾ ಇದ್ದೇವೆ.
ಆ ಹಾ, ಒಳ್ಳೇದಾಗಲಿ.
ಗುರುಗಳೇ, ನಾವು ಬರುವುದಕ್ಕೆ ಕಾರಣ ನಾವು ಯಾರು ಎನ್ನುವುದು ಅಪ್ರಸ್ತುತ. ಪ್ರಸ್ತುತವಾದ ಯಾವುದು ಕೇಳಿ.
ಹಾ
ರುದ್ರಭೂಷಣನ ಜೊತೆಯಾಗಿ ಅವ ಹೇಳಿದ ಕಾರ್ಯವನ್ನು ಮಾಡುವವರು ನಾವಿದ್ದೇವೆ. ಅವನೇ ಆಡಿದಂತಹ ಮಾತು, ಹೇಮಮಾಲಿನಿ ರುದ್ರಭೂಷಣದಲ್ಲಿ ಮದುವೆ ಆಗಬೇಕೆನ್ನುವ ಕಾರಣಕ್ಕಾಗಿ ಅರಸರತ್ನದ ನಿಶ್ಚಯಿಸಿದ್ದಾನೆ.
ಹಾ ಹಾ
ನಿಮ್ಮಲ್ಲಿ ಒಂದೇ ಒಂದು ಕೇಳಿಕೊಳ್ಳುವುದು ಬೇರೆ ಏನಲ್ಲ, ಅರಸನಲ್ಲಿ ಒಂದೇ ಒಂದು ಸುಳ್ಳು ಹೇಳಬೇಕು ನೀವು.
ಹಾ
ರುದ್ರಭೂಷಣ ಹೇಗೆ ಎನ್ನುವುದನ್ನು ಅರಿತುಕೊಂಡವರು ನೀವಿದ್ದೀರಿ.
ಹಾ
ಬದಲಾಗಿ ರುದ್ರಭೂಷಣ ನಿಷ್ಠಾವಂತನಿದ್ದಾನೆ, ಸಜ್ಜನನಿದ್ದಾನೆ ಎನ್ನುವ ಹಾಗೆ ಅರಸನಲ್ಲಿ ಒಂದೇ ಒಂದು ಸುಳ್ಳು ಹೇಳಬೇಕು.
ಹಾ
ಸುಳ್ಳು ಹೇಳಿದ್ರಿ ಅಂತಾದ್ರೆ ನಿಮಗೇನೆಲ್ಲ ವ್ಯವಸ್ಥೆ ಆಗಬೇಕು ನಾವು ಮಾಡುವವರಿದ್ದೇವೆ. ಅದಕ್ಕಾಗಿ ಒಂದೇ ಒಂದು ಸುಳ್ಳು ಹೇಳಬೇಕು.
ತಡವಾಯ್ತು ಬಂದು ದಿಲ್ಲಿ ತಡವ ಬಂದುದಿಲ್ಲಿ ಮದಮುಖರೆ ನುಡಿ ನುಡಿದು ನಿಜವನಲ್ಲಿ, ಮದಮುಖರೆ ನುಡಿದಾಯ್ತು ನಿಜವನಲ್ಲಿ. ಪೊಡವಿ ಪವಿತ ತೆರಳಿದ, ಪೊಡವಿ ಪವಿತ ತೆರಳಿದ ಭೂಷಣನ ಕಿಡುಗಾಲಯನು ನುಡಿದ. ಆ
ಮಕ್ಕಳೇ, ರುದ್ರಭೂಷಣನ ಮಾತನ್ನ ಕೇಳಿ ನೀವೆಲ್ಲಿಯವರೆಗೆ ಬಂದವರು ಎನ್ನುವುದು ಸ್ಪಷ್ಟವಾಗಿ ಹೋಯಿತು.
ಏನು ಅನುಮಾನವೇ ಇಲ್ಲ.
ಯಾಕೆಂತ ಹೇಳಿದ್ರೆ
ಹಾ
ಹಾ,
ಬರುವರೆ ತಡವಾಗಿ ಹೋಯಿತು.
ತಡವ ಮಿತ್ರ, ನಾವು ಎಷ್ಟು ಬೇಗ ಬಂದಿದ್ದೇವೆ ಇಲ್ಲಿಗೆ.
ಹೌದು. ಹ್ಮ್,
ಯಾರು?
ನಾವು
ಹೌದೌದೌದು.
ನೀವು ಬೇಗ ಬಂದೀರಿ ಅಂತ ತಿಳಿದುಕೊಂಡರು ಇಲ್ಲಿಗೆ ಬರುವರೆ ತಡವಾಗಿ ಹೋಯಿತು.
ಹಾ ಅದು ಹೇಗೆ ತಡ ಆದದ್ದು?
ಯಾಕೆಂತ ಹೇಳಿದ್ರೆ ರುದ್ರಭೂಷಣನ ಕುರಿತಾಗಿ ಎಲ್ಲ ವಿಚಾರವನ್ನ ಚೆನ್ನಾಗಿ ಅರಿತವ ನಾನು, ಅವನ ಗುಣ ಸ್ವಭಾವವೇನು,
ಹಾ ಹ್ಮ್ ಹಾ
ಹಾ,
ಅವ ಎಂತವ ಎನ್ನುವುದನ್ನು ತಿಳಿದವ ನಾನು.
ಓಹೋ,
ಹಾಗಾಗಿ ರತ್ನನಿಧಿಗೆ ಹೇಳಿದವನಿದ್ದೇನೆ, ನನ್ನ ಮಾತನ್ನ ಮೀರಿ ನಿನ್ನ ಮಗಳನ್ನು ಅವನಿಗೆ ಮದುವೆ ಮಾಡಿಕೊಟ್ಟೆ ಅಂತಾದ್ರೆ ಮುತ್ತಿನಿಂದ ಸಾಕಿದ ಗಿಳಿಯನ್ನ ಹದ್ದಿನ ಬಾಯಿಗೆ ಕೊಟ್ಟಂತಾಗುತ್ತದೆ ಎನ್ನುವುದಾಗಿ.
ಏನಂತ? ಹಾ ಹಾ ಓಹೋ,
ಈ ಮಾತನ್ನ ಕೇಳಿದಂತ ಆತ ಮನಾನಂದವನ್ನ ಹೊಂದಿ ಆ ಕಡೆಗೆ ಹೋಗ್ತಾ ಇದ್ದಾನೆ.
ಹಾ ಹ್ಮ್ ಹಾ
ಕ್ಷಣಕಾಲವು ನಿಲ್ಲಬೇಡಿ, ಹೊರಡಿ ಇಲ್ಲಿಂದ.
ಸಾಕು ಮಾಡಂದ
ಕೇಳಿ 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 ಆಗುತ್ತ ಬೇಡಿದರು ಕೂಳಗುರು ನೀನು, ಬೇಡಿದರು ಕೂಳಗುರು ನೀನು. ಗೋಳು ಗೋಳು ನಿನ್ನದು ಸಿಟ್ಟಿನಲ್ಲಿ ದಾಳಿಯನ್ನು ತೋಮೆಸುವುದು.
ಮಿತ್ರ, ಹಾಳಾಗಿ ಹೋಯ್ತಲ್ಲ.
ಮಿತ್ರ, ಹೌದು, ಹಾಳು ಮಾಡ್ಕೊಂಡಿದ್ಯಾರು?
ಛೇ, ಯಾರು?
ನಾವೇ.
ನಾವ ನಾವು ಬಂದ್ಮೇಲೆ ಹಾಳಾಗ್ತದೇನಾ?
ಹೌದು. ಏನಂತ ಹೇಳಿದ್ದು?
ಹಾ,
ಗುರುಗಳ ನಿಮ್ಮ ಪವಿತ್ರವಾದ ಪಾದಗಳಿಗೆ ವಂದಿಸಿಕೊಳ್ತೇನೆ ಎನ್ನುವುದಾಗಿ ನೀನು ಹೇಳಿದ್ದು ಪುಣ್ಯಾತ್ಮ.
ಹಿರಿಯವರಲ್ಲ ಪುಣ್ಯಾತ್ಮ ಅವ ಯಾವತ್ತ?
ಯಾರು? ಹಿರಿಯವರಲ್ಲ ಇವರು. ಈಗ ಏನು ಗೊತ್ತುಂಟಾ, ಯಾರನ್ನು ಹಿರಿಯರಂತವ್ರಿಗೆ ಗೌರವ ಕೊಡಬಾರ್ದು.
ಹಾ ಹೌದಾ?
ಅವರಲ್ಲಿ ಹಿರಿತನ ಉಂಟಿದ ಹೌದಂತಾದ್ರೆ ಕೊಡಬೇಕು.
ಹಾ ಹಾ ಹಾ
ನಾವು ಕೊಟ್ಟಾಗ ಅವರು ನಮ್ಗೆ ಕೊಡುವ ಗೌರವ ಸರಿಯಾಗಿರುವುದಿಲ್ಲ ಅಂತಾದ್ರೆ ಅವನೇನು ಪವಿತ್ರ ಪಾದ್ವ?
ಹಾ ಹಾ ಹಾ
ಪುಣ್ಯಾತ್ಮ ಕಾಲಿಗೆ ನೀರು ಹಾಕಿದ ಎಷ್ಟು ದಿನ ಆಯ್ತಾ ಒಂದು ಪವಿತ್ರ ಪಾದ್ವ?
ಅವನದ್ದ?
ಹಾ ಮಿತ್ರ, ಇವನು ಬಂಡವಾಳವೇನು?
ಹಾ ಹಾ ಏನು?
ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿಕೊಂಡಿದ್ದಾನೆ, ಜಾತಕವನ್ನು ಹೇಳ್ತಾನೆ.
ಹ್ಮ್ ಜಾತಕವಂತೆ.
ಹೌದು, ಇವನೊಂದು ನಾ ಎರಡು ಮಂತ್ರ ಕಲ್ತಿದ್ದಾನೆ.
ಹಾ ಹೌದಾ?
ಇವ್ರದ್ದು ಗಣಹೋಮ ಸತ್ಯನಾರಾಯಣ ಪೂಜೆಗೆಲ್ಲ ಒಂದೇ ಮಂತ್ರ.
ಹೌದಾ?
ಹೌದು ಹೌದು ಹೌದು.
ಓಹೋ ಹೋ, ಅನುಭವ ಉಂಟಾಗಿದ್ರೆ ನಿನಗೆ ನಿನಗೆ ಲೋಕಾನುಭವ.
ಯಾರು ಗೊತ್ತುಂಟಾ? ಯಾವುದು ನಾವು ಹೇಳುವುದಲ್ಲ, ಕೇಳಿದ್ದೇವಾ? ಹೌದು. ಮಿತ್ರ ಮಿತ್ರ, ಇವನು ಬಂಡವಾಳವೇನು?
ಹ್ಮ್ ಹಾ ಎಂಥದ್ದು ಜಾತಕ?
ಜಾತಕ. ನಿನಗೆ ಜಾತಕ ಉಂಟಾ?
ನನಗಿಲ್ಲಪ್ಪ.
ಅದಕ್ಕೇನು ಹೀಗೆ ಮಾಡುದು
ನೀ ನಿನಗಿದ್ದಿದ್ರೆ ಹೀಗಾಗುತ್ತಿಲ್ಲ ಇದ್ದಿತ್ತು ನೀನು ಪಾಪಿ. ಹಾ ಹಾ
ಅಂತ. ಜಾತಕವನ್ನು ನಾವು ನಂಬುವುದಿಲ್ಲ.
ಇಲ್ವೇ ಇಲ್ಲ.
ಒಂದು ಕಡೆ
ಬಾ ಆಗಿದ್ರೆ.
ಆ
ಮಿತ್ರ, ಗುರುಗಳನ್ನು ದೆರೆಗಟ್ಟಿದ್ದೇವೆ.
ಆ ನಿಜ.
ರತ್ನನಿಧಿ ನೋಡಲಿ ಪೂರ್ವದಿಂದ ಪಶ್ಚಿಮಕ್ಕೆ ಹೋಗ್ತಾ ಇದ್ದಾನೆ.
ಹಾ ಹೌದೌದು, ಬಿಡಬಾರ್ದು ಬಾ.
ಅಲ್ಲಿ ನಿಂತು ಮತ್ತೆ ಯೋಚನೆ ಅವನು.
ಜಲ ತೊರೆದೀಗ ಮತ್ಸ್ಯ ಜಲವ ತೊರೆದೀಗ ಮತ್ಸ್ಯ, ಜಲವ ತೊರೆದೀಗ ತೊರೆದೀಗ ಮತ್ಸ್ಯ,
ಅರಸ.
ಜಲವ ತೊರೆದೀಗ ಜಲವ ತೊರೆದೀಗ ಜಲವ ತೊರೆದೀಗ ಮತ್ಸ್ಯ ಮತ್ಸ್ಯ. ಸಿಕ್ಕಿದೆಯ ಮಗೆ ಸಿಕ್ಕಿದೆಯ ಮಗೆ ನೆಲದ ಮಾನಿನಿ ವಸ,
ಏ
ಸಿಕ್ಕಿದೆಯ ಮಗೆ ಸಿಕ್ಕಿದೆಯ ಮಗೆ ನೆಲದ ಮಾನಿನಿ ನೆಲದ ಮಾನಿನಿ ಈ ನೆಲದ ಮಾನಿನಿ ವಸ. ಪ್ರಳಯದ ಪ್ರಳಯದ ಅಗ್ನಿಗೆ ಮಂಜ ಮಳೆಯಾದೆ, ಪ್ರಳಯದ ಪ್ರಳಯದ ಮಂಜ ಮಳೆಯಾದೆ ಮಂಜ ಮಳೆಯಾದೆ ಮಂಜ ಮಳೆಯಾದೆ ಭೂಪತಿ ಹುಲಿಯ ಬಾಯನ್ನು ಹೊಕ್ಕಿದೆ,
ಅವ ಹುಲಿ ಅವ
ಹುಲಿ ಹುಲಿಯ ಬಾಯನು ಹೊಕ್ಕಿದೆ. ಪ್ರಳಯದ ಅಗ್ನಿಗೆ ಮಂಜ ಮಳೆಯಾದೆ ಭೂಪತಿ ಹುಲಿಯ ಬಾಯನು ಹೊಕ್ಕಿದೆ,
ಭೂಪತಿ
ಹುಲಿಯ ಬಾಯನು ಹೊಕ್ಕಿದೆ.